ಮಹನೀಯರೇ, ನಾನು ಯೋಗಿ ನಿಶಿಂಜಿ. ಇಂದು ನಿಮಗೆ ಆರಂಭಿಕ ಹಂತದಿಂದ ಮಾತನಾಡಲು ಪುನಃ ಪ್ರಾರಂಭಿಸುತ್ತೇನೆ. ನಿಜವಾಗಿ ಜೀವನದಲ್ಲಿ ನಾವು ಸತ್ಯ ಎಂದರೇನು? ಗಾಂಧೀಜಿಯವರು ಹೇಳಿದಂತೆ ಸತ್ಯವೇ ದೇವರು. ಆದರೆ ಗಾಂಧೀಜಿಯವರ ಸತ್ಯ ಎಂಥದ್ದು ಅಥವಾ ವೇದಗಳಲ್ಲಿ ಹೇಳಲಾಗಿರುವ ಸತ್ಯ ಎಂಥದ್ದು ಎಂಬುದನ್ನು ಸಾಧಾರಣವಾಗಿ 800 ವರ್ಷಗಳ ಹಿಂದೆ ಶಂಕರಾಚಾರ್ಯರು ತಿಳಿಸಿರುತ್ತಾರೆ. ಶಂಕರಾಚಾರ್ಯರ ಪ್ರಕಾರ ಅಥವಾ ಅದಕ್ಕಿಂತಲೂ ಮೊದಲು ಉಪನಿಷತ್ತುಗಳಲ್ಲಿ ಅಥವಾ ಸನಾತನದಲ್ಲಿ ಅಥವಾ ವೈದಿಕ ಧರ್ಮದಲ್ಲಿ ಕಂಡು ಬರುವಂತೆ ಸತ್ಯವು ಎರಡು ವಿಧ. ಸತ್ಯವು ಏಕದಲ್ಲಿ ಇರಲು ಪ್ರಾರಂಭ ಇರುವುದಿಲ್ಲ, ಅದರಲ್ಲಿ ಎರಡು ವಿಧ ಇರಲೇಬೇಕು, ದ್ವೈತದಲ್ಲಿ ಬರಬೇಕು. ಒಂದು ವ್ಯಾವಹಾರಿಕ ಸತ್ಯ, ಮತ್ತೊಂದು ಪಾರಮಾರ್ಥಿಕ ಸತ್ಯ. ವ್ಯಾವಹಾರಿಕ ಸತ್ಯ ಅಂದರೆ ನಿಜ ಜೀವನದಲ್ಲಿ ನಡೆಸುವುದು ಅಥವಾ ಹೇಳೋದು, ಈ ತರದ ಘಟನೆ ನಡೆಯಿತು, ಇದು ಸತ್ಯವಾದ ಘಟನೆ, ಇದು ವ್ಯಾವಹಾರಿಕ ಸತ್ಯ. ಯಾವುದೋ ಹುಡುಗಿ ಯಾರೋ ಹುಡುಗನೊಂದನೆ ಓಡಿ ಹೋದಳು, ಅದು ಒಂದು ವ್ಯಾವಹಾರಿಕ ಸತ್ಯ, ಅದನ್ನು ಕಟ್ಟಿಕೊಂಡು ನಮಗೇನಾಗಬೇಕಾಗಿದೆ. ಆದರೆ ಪಾರಮಾರ್ಥಿಕ ಸತ್ಯ ಅಂದರೆ ಅದು ದೇವರಿಗೆ ಇನ್ನೊಂದು ಇಡುವ ಹೆಸರು. ದೇವರನ್ನು ನಾವು ಸತ್ಯ ಅಥವಾ ಜ್ಞಾನ ಹೀಗೆ ಎಂಬುದಾಗಿ ಕರೆಯುತ್ತೇವೆ. ಅಥವಾ ತಾವೋ the king ಅಥವಾ ಲಾವೋಸ ಹೇಳ್ತಾನೆ ತಾವೋ ಅಥವಾ ದಾವೋ ಅಥವಾ ದೇವ್ ಅಥವಾ ದೇವರು ಎಂಬ ಭಾವನೆ ನಮ್ಮಲ್ಲಿ. ಈ ರೀತಿ ಸತ್ಯವನ್ನು ನಾವು ಹೇಳ್ತೇವೆ, ಸತ್ಯಂ ಶಿವಂ ಸುಂದರ ಅಥವಾ ಸತ್ಯವೆಂದರೆ ಶಿವ. ಜೀಸಸ್ ಹೇಳ್ತಾನೆ ನಾನು ಸತ್ಯ ಅಂದರೆ ನಾನು ಶಿವನ ಅಂಶ ಅಥವಾ ಅವತಾರ. ಕೃಷ್ಣ ತನ್ನ ಭಗವದ್ಗೀತೆಯನ್ನು ಹೇಳ್ತಾನೆ ನಾನು ಸತ್ಯ ಅಂದರೆ ತಾನು ಶಿವನ ಅಂಶ ಎಂಬುದಾಗಿ. ಅಥವಾ ನಾವೆಲ್ಲರೂ ಶಿವನ ಅಂಶಗಳು ಅಥವಾ ಶಿವೋಹಂ, ನಾನು ಶಿವ, ಹಾಂ ಬ್ರಹ್ಮಾಸ್ಮಿ ಅಂದರೆ ನಾನು, ನನ್ನ ಹಾಮೇದೆ ಅಹಂಕಾರವಿದೆ ಅದು ಬ್ರಹ್ಮ ಅಲ್ವೇ. ಹಾಂ ಬ್ರಹ್ಮಾಸ್ಮಿ, ಹಾಂ ಅಂದ್ರೆ ಬ್ರಹ್ಮ, ಆದರೆ ಶಿವೋಹಂ ನಾವು ಶಿವ ಎಂಬುದಾಗಿ ನಾನು ಹೇಳ್ತೇನೆ. ಅಥವಾ ಇದರಲ್ಲಿ ನಾನು ಹೇಳುವ ಪ್ರಕಾರ ಸತ್ಯವೆಂಬುದು ಪಾರಮಾರ್ಥಿಕ ಸತ್ಯ ಹೇಳುವ ಹೆಸರು. ಈ ಸತ್ಯ is not changing, truth is not changing. ಈ ಸತ್ಯವು ಎಂದಿಗೂ ಬದಲಾಗುವುದಿಲ್ಲ. ಶಿವೋಹಂ, ಶಿವ ಎಂದಿಗೂ ಬದಲಾಗುವುದಿಲ್ಲ. ನಾವು ಕೂಡ ಶಿವನ ಅಂಶಗಳು, ನಾವು ಪೂರ್ಣತ್ವಕ್ಕೆ ತಲುಪಬೇಕು ಅಲ್ವೇ. ಅಂದ್ರೆ truth is not changing. What is changing then? ಪ್ರಕೃತಿ, ನಾವು ಕಾಣುವ ಬದಲಾಗುವ ಈ ದೇಹ, ಈ ಪ್ರಕೃತಿ ಬದಲಾಗ್ತದೆ. ಸಾಧಾರಣವಾಗಿ ಆರನೆಯಲ್ಲಿ ತೆಗೆದುಕೊಂಡ ಫೋಟೋವನ್ನು ಈಗ ನೋಡಿದರೆ ಅದು ನಾನೇ ಎನ್ನುತ್ತೇನೆ. ಆದರೆ ಆವಾಗ 4 ಫೀಟ್ ಇದ್ದವರು ನಾವು 6 ಫೀಟ್ ಇದ್ದೇವೆ, ಆದರೆ ಅದನ್ನು ನಾವೇ ಎನ್ನುತ್ತೇವೆ. ಆದರೆ ನಮ್ಮ ಪ್ರಕೃತಿ ಬದಲಾಗಿದೆ.
ಎದುರಿಗಿರುವ ಮರ ಇಂದು ಸತ್ತು ಹೋಗಿದೆ, ಅಥವಾ ಇಂದಿರುವ ಎಲೆಗಳು ನಾಳೆ ಒಣಗುತ್ತವೆ. ಈ ಪ್ರಕೃತಿ ಏನಿದೆ ಅದು ಬದಲಾಗ್ತದೆ. ನಮಗಿರುವ ಕೂದಲು ಮೊದಲು 1 ಫೀಟ್ ಇದ್ದರೆ ನಾಳೆ ಅದು ಕೆಲವು ತಿಂಗಳ ನಂತರ ಅದು 2-3 ಫೀಟಿಗೆ ಬೆಳೆಯುತ್ತದೆ. ಅದು ಬದಲಾವಣೆ ಇದೆ. ಯಾವುದು ಬದಲಾಗ್ತದೋ ಅದು ನಿಜವಲ್ಲ, ಅದು ಸತ್ಯವಲ್ಲ. ಯಾಕಂದ್ರೆ ಅದು ಬದಲಾವಣೆಗೆ ಒಳಗಾಗುತ್ತದೆ, ಅದು ಮಿಥ್ಯ. ಈಗ ನಾನು ಕಾಣುವ ಆಕಾಶವೇನಿದೆ ಅದು ನೀಲಿ ಇದೆ, ಆದರೆ ನಿಜವಾಗಿ ಅದು ನೀಲಿ ಇದೆಯೇ? ಅದು ನಾವು ಕಾಣುವ ಸಮುದ್ರದ ನೀರು ನೀಲಿ ಬಣ್ಣದ್ದಾಗಿದೆ, ಬಟ್ it is ಪಾರದರ್ಶಕ ಅಥವಾ ಟ್ರಾನ್ಸ್ಪರೆಂಟ್. ನಾನು ಕಾಣುವ ಚಂದ್ರ ಒಂದು ಬಟಲ್ನಂತಿದೆ, ಆದ್ರೆ ಹಾಗೆ ಇದೆಯೋ? ಇಲ್ಲ. ಇದೆಲ್ಲ ಬದಲಾವಣೆಗಳು. ನಾವು ಕಾಣುವುದೆಲ್ಲ ನಿಜವೆನ್ನುತ್ತೇವೆ, ನಿಜವಾಗಿಯೂ ನಮ್ಮ ಕಣ್ಣಿಗೆ ಕಂಡದೆಲ್ಲ ನಿಜವಲ್ಲ ಅಲ್ವೇ? ಯಾಕೆಂದ್ರೆ ನಮ್ಮ ಕಣ್ಣು ಕೂಡ ನಮ್ಮನ್ನು ಮೋಸಗೊಳಿಸುತ್ತದೆ. ಆದರೆ truth, Shiva, he never changes ಅಲ್ವಾ? ಅದಕ್ಕಾಗಿ ನಾನು ಹೇಳುವುದು truth is not changing. Then what is truth? Truth has to be experienced ಅಲ್ವಾ? ನಾನು ಶಿವೋಹಂ, ಹಾಗಾದ್ರೆ ಆ ಶಿವೋಹಂ ಎಂಬ ತತ್ವ ಯಾವುದು? ಅದು ಸತ್ಯವೋ ಮಿಥ್ಯವೋ ಅಸತ್ಯವೋ? ಅಥವಾ ಮಿಥ್ಯವೋ ಸತ್ಯವೋ? ಹಾಗಾದ್ರೆ ನನ್ನ ದೇಹದ ಮಿಥ್ಯ, ಆದರೆ ಅದರೊಳಗಿರುವ ಸತ್ಯವನ್ನು ನಾನು ಕಂಡುಕೊಳ್ಳಬೇಕು. ಸೊ ನಾನೇನು ಹೇಳ್ತೇವೆ, ನಾನು ಅದು ಹೇಗೆ ಕಾಣುವುದು? I should experience it, not that I believe it. ನಮ್ಮ ಕೆಲವು ಧರ್ಮಗಳನ್ನು ಹೇಳ್ತಾರೆ, ದೇವರ ಮೇಲೆ ನಂಬಿಕೆ ಇಡಿ, ದೇವರ ಮೇಲೆ ವಿಶ್ವಾಸವಿಡಿ. ಆ ನಂಬಿಕೆ ವಿಶ್ವಾಸ ನಮ್ಗೆ ಸಮಾಧಾನ ಎಂದಿಗೂ ಕಂಡುಕೊಳ್ಳುವುದಿಲ್ಲ. ಅದು ನಮ್ಮನ್ನು ತಾವು ಬೇರೆಯವರಿಗೆ ಸಮರ್ಪಿಸಿಕೊಂಡಾಗಲೂ ನಮಗೆ ಸಿಗುವುದಿಲ್ಲ. ಆದರೆ ಕಂಡುಕೊಂಡ ವ್ಯಕ್ತಿಗಳು ಇದ್ದಾರೆ. We have to experience it. ಈಗ ನಾನು ನಿಮಗೆ ಬಾಯಾರಿಕೆ ಆಗಿದೆ, ನಾನು ನೀರಿನ ಬಗ್ಗೆ 2 ಗಂಟೆ ಲೆಕ್ಚರ್ ಕೊಟ್ಟರೆ, ಅದರಿಂದ ಉಪನ್ಯಾಸ ಕೊಟ್ಟರೆ ನಿಮ್ಮ ಬಾಯಾರಿಕೆ ಹಿಂಗುವುದಿಲ್ಲ. ಅಥವಾ ಒಂದು ಲೋಟ ನೀರು ತಂದು ಕೊಟ್ಟು ಕುಡಿ ಮಗನೇ ಅಂದ್ರೆ, ಹೌದು ಬಾಯಾರಿಕೆ ಒಣಗಿ ಹೋಗುತ್ತದೆ, ಹೌದಲ್ವೇ? ಯಾಕೆಂದರೆ ಕಾಫಿಯ ಬಗ್ಗೆ ನಾನು ಎಷ್ಟೋ ಪುಸ್ತಕಗಳನ್ನು ಬರೆದರೂ ಕಾಫಿ ಕುಡಿದಾಗ ಅದು ತಿಳಿಯುತ್ತದೆ. ಒಂದು ಮಗುವಿಗೆ ನಮಗೆ ಸಕ್ಕರೆಯನ್ನು ನೋಡುವಾಗ, ಅದು ಉಪ್ಪನ್ನು ನೋಡುವಾಗ, ಇನ್ನಿತರ ವಸ್ತುಗಳನ್ನು ನೋಡಿದಾಗ ಅದರ ರುಚಿ ಗೊತ್ತಿರ್ತದೆ. ಯಾಕೆಂದ್ರೆ ಅದನ್ನು ನಾವು ಕಂಡುಕೊಂಡಿದ್ದೇವೆ. ಅದೇ ಸ್ವೀಟ್ನೆಸ್. ಎಕ್ಸ್ಪ್ಲೈನ್ it, ಅದು ಹೇಳಲಿಕ್ಕೆ ಆಗೋದಿಲ್ಲ. ಈ ತಲೆ ಬಿಸಿ ಇದೆ ಅಲ್ಲ, ಅದು ಅನುಭವಿಸಿದವನಿಗೆ ಗೊತ್ತು, ಅದನ್ನು ವಿವರಿಸಿ ಅಂದ್ರೆ ಆಗೋದಿಲ್ಲ. ಯಾಕೆಂದ್ರೆ ಅದು ಅನುಭವಕ್ಕೆ ಬರಬೇಕು. ನಿಮ್ಮಲ್ಲಿರುವ ದೈವತ್ವ ನಿಮಗೆ ಅನುಭವಕ್ಕೆ ಬರಬೇಕು. ಹೇಗೆ ಅದು ಅನುಭವಕ್ಕೆ ಬರಬೇಕು? ನಾವು ನಿಜವಾಗಿಯೂ ಪ್ರಾಣಿಗಳ ಥರ ಜೀವಿಸ್ತೀವಿ. ಅಟ್ಲೀಸ್ಟ್ ನಾವು ಪ್ರಾಣಿಗಳ ಬಗ್ಗೆ ಜೀವಿಸ್ತಿದ್ರು ನನಗೆ ಸಮಾಧಾನವಿತ್ತು. ನೀವು ಕ್ರಿಮಿ ಕೀಟಗಳಾಗಿ ಜೀವಿಸ್ತಿದ್ದೀರಿ.
ಬೇರೆಯವರಿಗೆ ಹಿಂಸೆ, ಬೇರೆಯವರಿಗೆ ಉಪದ್ರ, ಬೇರೆಯವರಿಗೆ ನೀವು ಹೇಗೂ ಜೀವಿಸುವುದಿಲ್ಲ, ಬೇರೆಯವರಿಗೂ ಜೀವಿಸಲಿಕ್ಕೆ ಬಿಡಿ. ಇದು ನಾವು ಕಂಡುಕೊಳ್ಳಿರುವ ಸತ್ಯ. ಈಗ ನಾನೇನು ಹೇಳೋದು, ಪ್ರಾಣಿಜನ್ಯವಾದ ವಿಧವನ್ನು ಬಿಡು, ಮನುಷ್ಯರಾಗಿ. ಆದ್ರೆ ಮನುಷ್ಯರಾಗಿ ಹುಟ್ಟಿದ ಮನೆ ಮನುಷ್ಯತ್ವದ ಜೀವಿಸೋದು ಅದು ನಿಮ್ಮ ಧರ್ಮ, ಅದು ನಮ್ಮ ಧರ್ಮ. ಆದ್ದರಿಂದ ಆ ದೈವತ್ವವನ್ನು ತಲುಪಲು ಇಂದಿನ ಋಷಿ ಮುನಿಗಳು ಹಲವು ಕಾಲಗಳ ಕಾಲ ತಪಸ್ಸು ಮಾಡಿದರು, ತಮ್ಮನ್ನು ತಾವೇ ಏನೆಂದು ಅರಿತುಕೊಳ್ಳಲು ಪ್ರಯತ್ನಿಸಿದರು ಅಲ್ವಾ? ಆವಾಗ ತಾನೇ ಸತ್ಯದ ದರ್ಶನವಾಯಿತು. No, it's not my body. Lord Krishna ಹೇಳುವಂತೆ ಇದನ್ನು ತ್ಯಜಿಸಿ, ಇದನ್ನು ದೇಹ ತೆಗೆದು, ಯಾಕಂದ್ರೆ ಇದು ಮಿಥ್ಯವಾದುದು ಅಲ್ವೇ? ಆದರೆ ಸತ್ಯವಾದುದು ಯಾವುದು ನಿರಂತರ. There is no death for it. Truth is ever living. ಅದಕ್ಕೆ ಓಶೋ ಹೇಳಿದರು, I came to this planet, I am going back. I visited this planet, I never born, I never die. ಯಾಕಂದರೆ ನಾನು ಏನು ಕಾಣ್ತಿರುವ ಈ ರೂಪ ನಾಳೆ ಬದಲಾಗಬಹುದು, ಬಟ್ ಒಳಗಿರುವ ಚೈತನ್ಯ ಅದು ಯಾವತ್ತೂ ಇರ್ತದೆ. ಅದು ಸತ್ಯವಾದದು. And we have to experience it. But is it, ಯಾಕೆ ನಮಗೆ ಸಿಗುವುದಿಲ್ಲ? It is effortless. ಇದೊಂದು ಪ್ರಸಾದ. ನಾವು ಕಷ್ಟಪಟ್ಟು ಇದನ್ನು ನಾವು ಗಳಿಸಿಕೊಳ್ಬಹುದೆಂದು ನೀವು ಭಾವಿಸಿದರೆ ಇದು ಖಂಡಿತವಾಗಿಯೂ ಅಸಾಧ್ಯ. It is effortless, it is prasada, it is a gift given by your gurus. ನಿಮ್ಮ ಪೂರ್ವಜರುಗಳ ನಿಮ್ಮ ಆಶೀರ್ವಾದ ನಿಮ್ಮ ಮೇಲಿದ್ದರೆ ಇದು ನಿಮಗೆ ಕ್ಷಣ ಮಾತ್ರದಲ್ಲಿ ಲಭಿಸಬಹುದು ಅಲ್ವೇ? It is effortless. But ಹಾಗಾದ್ರೆ ತಪಸ್ಸು ಮಾಡುದು ಯಾಕೆ? Know the value of efforts ಅಲ್ವಾ? To know the value of efforts, we should put efforts ಅಲ್ಲ? ಇಲ್ಲದ್ರೆ ನಮ್ಗೆ ಎಫರ್ಟ್ ಹಾಕುವ ಅವಶ್ಯಕತೆ ಇಲ್ಲ ಅಲ್ವಾ? ಆದ್ದರಿಂದ we should effort to know the value of effort. ಅದಕ್ಕಾಗಿ ಋಷಿ ಮುನಿಗಳು ತಮ್ಮನ್ನು ತಾವೇ ಕಂಡುಕೊಳ್ಳುತ್ತಾರೆ. ಮತ್ತು ಒಂದು ಅಗಾಧವಾದ ಸತ್ಯವನ್ನು ಕಾಣುವುದು ಅಷ್ಟು ಸುಲಭ. ಒಂದು ಕಿರಣವನ್ನಷ್ಟೇ ನೋಡಬಹುದು ಅಲ್ವಾ? ಯಾಕೆಂದರೆ ಒಂದು ಸಮುದ್ರವನ್ನು ಇಡಿಯಾಗಿ ಕುಡಿಯಲು ನಾವು ಅಗಸ್ತ್ಯ ಮುನಿಗಳು ಅಲ್ಲ. ಆದರೆ ಸಮುದ್ರದ ರುಚಿಯನ್ನು ಕುಡಿಯಲು ಇಡೀ ಸಮುದ್ರವನ್ನು ಕುಡಿಯಬೇಕಾಗಿಲ್ಲ. ಒಂದು ಬಿಂದು, it is enough for you to know the taste of the ocean ಅಲ್ವಾ? ಒಂದು ಸಮುದ್ರದ, ಒಂದು ಸಾಗರದ ರುಚಿ ಒಂದು ಬಿಂದು ಅಥವಾ ಒಂದು ಬಿಂದು ತೊಟ್ಟು ನೀರಿನಲ್ಲಿದೆ. ಹೌದು. So once experience the ray of him, you become like him ಅಲ್ವಾ? ಅದನ್ನು ಗುರುಜಿ ಹೇಳ್ತಾರೆ, search the love, seek the love. ಪ್ರೀತಿ ಎಲ್ಲರಲ್ಲಿದೆ, ಅದರ ಅನುಭವಕ್ಕೆ ಯಾಕೆ ಬರುವುದು? ಯಾಕೆಂದರೆ ನಮ್ಮ ದೀಪ ಉರಿತಿದೆ, ಸುತ್ತಲೂ ಕತ್ತಲು ಆವರಿಸಿದರೆ ಆ ಒಂದು ನಾವು ಲ್ಯಾಂಟ್ರನ್ ಏನು ಹೇಳ್ತೇವೆ, ಅದರಲ್ಲಿ ಬುರುಡೆಯಲ್ಲಿ ಅದ ಗ್ಲಾಸಿನ ಇದಕ್ಕೆ ಕಪ್ಪು ಆವರಿಸಿದರೆ ಒಳಗಿನ ದೀಪ ಪರಿಣಾಮಕಾರಿಯಾಗಿರುವುದಿಲ್ಲ, ಆ ಬೆಳಕು ಹೊರಚುಟುವುದಿಲ್ಲ. Let us clean our self ಅಲ್ವಾ? To clean this process we have to take time.
ನೀಡುವವನಿಗೆ ಗೊತ್ತು ಏನು ತಾನೇ ನೀಡುತ್ತಾನೆಂದು. ಆದರೆ ನಮ್ಮ ಪಾತ್ರೆ ಕ್ಲೀನ್ ಇಲ್ಲದಿದ್ದರೆ, ನಮ್ಮ ಪಾತ್ರೆ ಕೊಳಕಾಗಿದ್ದರೆ ಅದರಲ್ಲಿ ಹಾಕಿದ ಹಾಲು ಪ್ರಯೋಜನವಾಗುತ್ತಿಲ್ಲ, ಅದು ಒಡೆದು ಹೋಗುತ್ತದೆ. ನಿಜವಾಗಿ ಕ್ಲೀನ್ ಅವಸರ, ನಮ್ಮನ್ನು ನಾವು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಆದ್ದರಿಂದ ಮಾತ್ರ ನಾವು ಈ ಶುದ್ಧತೆಯಿಂದ ನಾವು ಮುಂದುವರಿಯಬಹುದು. ಈ ಮುಂದಿನ ಭಾಗವನ್ನು ನಾನು ಮತ್ತೆ ನಾಳೆ ಮಾತನಾಡಲಿದ್ದೇನೆ. ಇಂತಿ ನಿಮ್ಮ ನಿಶಿಂಜಿ.